ಕಬ್ಬಿಗೆ ಬೋದ ಅಂದ್ರೆ ಮಣ್ಣು ಯಾಕೆ ಏರಿಸ್ಬೇಕಂತ ಕೇಳ್ಯಾರ್ರಿ ಸಂಗಮೇಶ್ ಕುರಿ ಸಾಹೇಬ್ರು. ಅವ್ರಿಗೆ ಅಷ್ಟ ಅಂತಲ್ರಿ, ಎಲ್ಲಾರ್ಗಂತನೂ ಈ ವಿಡಿಯೋ ಮಾಡಾಕತ್ತೇವಿ. ಏನಾಕೈತ್ರಿಪ್ಪ ಬೋದ ಏರಿಸ್ಲಿಲ್ಲ ಅಂದ್ರೆ? ಈ ಎತ್ತರನ್ ಪೀಕ್ ಯಾವ ಬೇಕಾದಿರ್ಲ್ರಿ, ಕಬ್ಬಾಗಲಿ ಗೊಂಜಾಳ ಆಗಲಿ, ಈ ಬೋದ ಏರಿಸ್ಲಿಲ್ಲ ಅಂದಾಗ ಕರೆಕ್ಟ್ ನಡುವಿನ ಭಾಗದೊಳಗೆ ಹಸಿ ಭಾಳ ಆಗ್ತೈತಿ. ಅದು ಹಸಿ ಆದ್ರೆ ಬೇರು ಸಡ್ಲಾಗ್ತಾವ. ಬೇರಿಂದ ಎರಡು ಮುಖ್ಯ ಅಂಶ ಅದಾವ್ರಿ. ಒಂದನೇದು ತಳ ಗಟ್ಟಿ ಮಾಡೋದ್ರಿ, ಎರಡನೇದು ಕೆಳಗೆ ಏನೇನು ಸಿಗ್ತೈತಲ್ಲ ಮಣ್ಣಾಗ ಅದನ್ನೆಲ್ಲ ಪಂಪ್ ಮಾಡಿ ಗಿಡಕ್ಕೆ ಕಳ್ಸೋದು. ತಳಾನ ಗಟ್ಟಿರ್ಲಿಲ್ಲ ಅಂದ್ರೆ ಮ್ಯಾಲೆ ಪಂಪ್ ಹೆಂಗೆ ಮಾಡ್ತೈತೆ ರೀ? ನೋಡೋಣ್ರೆ, ಈಗ ಸೆಂಟ್ರದಾಗ ನೀರು ಬಿಟ್ರೆ ಇದು ಏನಾಗ್ತೈತಿ ಅನ್ನೋದನ್ನು ನೋಡ್ರಿ. ಬರೀ ನೀರು ಹಾಕಿದ್ದಕ್ಕೆ ಸಡ್ಲಾಗಿ ನಿಮ್ಮ ಕಬ್ಬು ಬಿತ್ತು. ಮಳೆಗಾಲದಾಗ ಭಾಳ ಮಳೆಯಾಗಿ ನಡುವಿನ ಬೇರು ನೆನೆದು ಸಡ್ಲಾಗಿ ಮ್ಯಾಲಿಂದ ಗಾಳಿ ಬೀಸಿದಾಗ ಆ ಕಬ್ಬೆಲ್ಲ ಹೊಳ್ಳಿ ಬೀಳ್ತೈತಿ. ಬೇರು ಸಮೇತ ಹೊಳ್ಳಿ ಬಿದ್ದಾಗ ಇಳುವರಿನೂ ಕುಂಠಿತ ಆಗ್ತೈತಿ. ಇನ್ನು ಬೋದ ಏರ್ಸೋದಾದ್ರೆ ಹೆಂಗೆ ಏರಿಸ್ಬೇಕ್ರಿಪ್ಪ? ನೋಡ್ರಿ, ಇದೊಂದು ಕಬ್ಬಿನ ಸಸಿ ಅನ್ಕೋರಿ. ಇದ್ರ ಕಡೆ ಒಂದೇ ಮೈ ನೀವು ಹಿಂಗೆ ಬೋದ ಏರ್ಸಿರಲ್ಲ, ಇದು ಒಂದೇ ಮೈಗೆ ಹೊಳ್ಳಿ ಅದನ್ನು ಒಡೆದು ಮತ್ತೆ ಎರಡನೇ ಮೈಗೆ ಬೋದ ಏರ್ಸಕ್ಕೆ ಹೋಗ್ಬೇಡ್ರಿ. ಕಬ್ಬು ಬೆಳೆದು ಬಂದಂಗೆ ಬಂದಂಗೆ ಹೊಳ್ಳಿ ಇನ್ನೊಂದು ಅದಕ್ಕಿಂತ ಸ್ವಲ್ಪ ಕೆಳಗಿಟ್ಟು ನೀವು ಬೋದ ಏರಿಸ್ಬೇಕು. ಆವಾಗ ಮಳೆ ನೀರು ಅದ್ರ ತಾಯಿ ಬೇರ್ ಕಡೆ ಹೋಗೋದಿಲ್ಲ. ಈ ಬೇರು ಸಡ್ಲಾಗ್ಲಿಲ್ಲ ಅಂದ್ರೆ ಕಬ್ಬನು ಹೊಳ್ಳಿ ಬೀಳಂಗಿಲ್ಲ.